ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳು ಕೆಲವೊಂದು ರೂಪದಲ್ಲಿ ತಮ್ಮ ಕುಟುಂಬದ ಸದಸ್ಯರನ್ನ ನೋಡಲು ಭೂಮಿಗೆ ಬರ್ತಾರೆ ಎನ್ನುವ ನಂಬಿಕೆ ಇದೆ. ಪಿತೃಗಳು ನಮ್ಮನ್ನ ನೋಡಲು ನೇರವಾಗಿ ಅವರ ರೂಪದಲ್ಲಿಯೇ ಭೂಮಿಗೆ ಬರೋದಿಲ್ಲ, ಬದಲಾಗಿ ಪ್ರಾಣಿ ಹಾಗೂ ಪಕ್ಷಿಗಳ ರೂಪದಲ್ಲಿ ನಮ್ಮನ್ನ ನೋಡಲು ಭೂಮಿಗೆ ಬರ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಪ್ರಾಣಿ ಪಕ್ಷಿಗಳು ಮನೆಗೆ ಬಂದ್ರೆ ಶುಭ? ಪಿತೃಪಕ್ಷದ ಹದಿನೈದು ದಿನವೂ ಪಿತೃಗಳೊಂದಿಗೆ ಸಂಬಂಧವನ್ನ ಹೊಂದಿರುವ ದಿನವಾಗಿದೆ. ಈ ಅವಧಿಯಲ್ಲಿ ನಾವು ನಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನ ನೀಡೋದಕ್ಕಾಗಿ, ಮೋಕ್ಷವನ್ನ ನೀಡೋದಕ್ಕಾಗಿ ಶ್ರಾದ್ದ, ಪಿಂಡದಾನ ಹಾಗೂ ತರ್ಪಣದಂತಹ ಕಾರ್ಯವನ್ನ ಮಾಡ್ತೇವೆ. ಇವುಗಳನ್ನ ಮಾಡೋದ್ರಿಂದಾಗಿ ಅವರು ತಮ್ಮ ಕುಟುಂಬವನ್ನ ಹರಸುತ್ತಾರೆ, ಕುಟುಂಬದಲ್ಲಿ ಅಭಿವೃದ್ಧಿಯನ್ನ ತರ್ತಾರೆ. ಈ ದಿನಗಳಲ್ಲಿ ನಮ್ಮ ಪೂರ್ವಜರು ಒಂದಲ್ಲ ಒಂದು ರೂಪದಲ್ಲಿ ಭೂಮಿಗೆ ಬಂದು ತಮ್ಮ ಕುಟುಂಬದ ಸದಸ್ಯರನ್ನ ಭೇಟಿ ಆಗ್ತಾರೆ ಎನ್ನುವ ನಂಬಿಕೆ ಇದೆ. ಅವರು ತಮ್ಮ ಕುಟುಂಬವನ್ನ ಭೇಟಿ ಮಾಡಲು ಒಂದಲ್ಲ ಒಂದು ರೂಪದಲ್ಲಿ ಬರ್ತಾರೆ. ಅವರು ಕೆಲವೊಮ್ಮೆ ಜೀವಿಗಳ ರೂಪದಲ್ಲೂ ಭೂಮಿಗೆ ಆಗಮಿಸಬಹುದು. ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಜೀವಿಗಳು ನಮ್ಮ ಮನೆಗೆ ಬಂದ್ರೆ ಶುಭ ಎನ್ನುವುದನ್ನ ಇಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಪಕ್ಷಿಗಳು. ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಮನೆಗೆ ಪಕ್ಷಿಗಳು ಬಂದ್ರೆ ಅದನ್ನ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಮನೆಗೆ ಬಂದಿರುವ ಪಕ್ಷಿಗಳಿಗೆ ಧಾನ್ಯವನ್ನ, ನೀರನ್ನ ಮತ್ತು ಆಹಾರವನ್ನ ನೀಡುವುದು ಒಳ್ಳೆಯದು. ಪಕ್ಷಿಗಳು ಪೂರ್ವಜರ ಆಶೀರ್ವಾದವನ್ನ ತರುತ್ತವೆ ಎಂದು ಹೇಳಲಾಗುತ್ತೆ. ಈ ಕಾರಣಕ್ಕಾಗಿಯೇ ಪಿತೃಪಕ್ಷದ ಅವಧಿಯಲ್ಲಿ ನಾವು ಪಕ್ಷಿಗಳಿಗೆ ಆಹಾರವನ್ನ ನೀಡಿ ಅವುಗಳನ್ನ ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳಬೇಕು. ಕಾಗೆಗಳು. ಹಿಂದೂ ಧರ್ಮದಲ್ಲಿ ಕಾಗೆಗಳನ್ನ ಪಿತೃಗಳ ಅಥವಾ ಪೂರ್ವಜರ ಪ್ರತಿನಿಧಿಗಳು ಎಂದು ಕರೆಯಲಾಗುತ್ತೆ. ಅಂತಹ ಸಂದರ್ಭದಲ್ಲಿ ಪಿತೃಪಕ್ಷದ ವೇಳೆ ಕಾಗೆಗಳು ಮನೆಗೆ ಬಂದ್ರೆ ಅದನ್ನ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ಪಿತೃಗಳ ಹೆಸರಿನಲ್ಲಿ ಆಹಾರವನ್ನ ತೆಗೆದುಕೊಂಡು ಅದನ್ನ ಕಾಗೆಗಳಿಗೆ ತಿನ್ನಲು ನೀಡಿದ್ರೆ ಅದು ನೇರವಾಗಿ ಪಿತೃಗಳಿಗೆ ತಲುಪುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಪಿತೃಪಕ್ಷದ ಅವಧಿಯಲ್ಲಿ ಕಾಗೆಗಳಿಗೆ ತಿನ್ನಲು ಆಹಾರವನ್ನ ನೀಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ನಾಯಿಗಳು. ಪಿತೃಪಕ್ಷದ ಹದಿನೈದು ದಿನಗಳ ಅವಧಿಯಲ್ಲಿ ನಾಯಿಗಳಿಗೆ ಆಹಾರವನ್ನ ನೀಡುವುದು ಕೂಡ ಶುಭವೆಂದು ಪರಿಗಣಿಸಲಾಗುತ್ತೆ. ಈ ಅವಧಿಯಲ್ಲಿ ಯಾವುದೇ ನಾಯಿಗಳು ನಿಮ್ಮ ಮನೆಯ ಬಾಗಿಲಿಗೆ ಬಂದ್ರೆ ಅದನ್ನ ಗದರಬೇಡಿ ಅಥವಾ ಅದನ್ನ ಓಡಿಸಬೇಡಿ. ಬದಲಾಗಿ ಅವುಗಳಿಗೆ ತಿನ್ನಲು ಆಹಾರವನ್ನ ನೀಡಬೇಕು. ಯಾಕಂದ್ರೆ ನಾಯಿಗಳನ್ನ ನಾವು ಯಮರಾಜನ ಸಂದೇಶವಾಹಕರು ಎಂದು ಪರಿಗಣಿಸಲಾಗುತ್ತೆ. ಪಿತೃಪಕ್ಷದಲ್ಲಿ ನಾವು ನಾಯಿಗಳಿಗೆ ಆಹಾರವನ್ನ ನೀಡುವ ಮೂಲಕ ಯಮರಾಜನು ನಮ್ಮ ಮೇಲೆ ಸಂತುಷ್ಟನಾಗ್ತಾನೆ. ನೀವು ಒಂದು ಬಟ್ಟಲು ಗೋಧಿ ಹಿಟ್ಟನ್ನ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಸಾಸಿವೆ ಕಾಳಿನ ಎಣ್ಣೆಯನ್ನ ಹಾಕಿಕೊಳ್ಳಿ. ಆನಂತರ ಸ್ವಲ್ಪ ಉಪ್ಪನ್ನ ಹಾಕಿ ಈಗ ಇದನ್ನ ಚೆನ್ನಾಗಿ ಕಲಸಿ ಈಗ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಚಪಾತಿಯಂತೆ ಲಟ್ಟಿಸಿ ನಂತರ ಫ್ರೈ ಮಾಡಿಕೊಳ್ಳಿ. ಅದಕ್ಕೂ ಸಾಸಿವೆ ಎಣ್ಣೆಯನ್ನೇ ಬಳಸಿ. ಇಷ್ಟು ಮಾಡಿದ ನಂತರ ಆ ಚಪಾತಿಯನ್ನ ನಿಮ್ಮ ಮನೆಯ ಬಳಿ ಇರುವಂತಹ ಕಪ್ಪು ನಾಯಿಗೆ ತಿನ್ನಿಸಿ. ಶನಿಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳು ದೂರ ಆಗೋದಲ್ಲದೆ ನಿಮ್ಮ ಮೇಲೆ ಎಷ್ಟು ದೊಡ್ಡ ಮೊತ್ತದ ಸಾಲ ಇದ್ದರೂ ಕೂಡ ಅದರಿಂದ ನೀವು ಮುಕ್ತರಾಗಿ ಬಿಡ್ತೀರಾ.
ಈ ಸುಲಭವಾದ ಉಪಾಯವನ್ನ ನೀವು ಮಾಡಿ ನೋಡಿ, ಆಗ ನಿಮಗೂ ಗೊತ್ತಾಗುತ್ತೆ ನಾವು ನಿಮಗೆ ಹೇಳಿರುವ ಈ ಉಪಾಯದಲ್ಲಿ ಎಷ್ಟು ಶಕ್ತಿ ಇದೆ ಅಂತ. ಇನ್ನು ಹಸುಗಳಿಗೆ, ನಮ್ಮ ಧರ್ಮದಲ್ಲಿ ನಾವು ಹಸುವನ್ನ ದೇವರ ರೂಪದಲ್ಲಿ ಪೂಜಿಸ್ತೇವೆ. ಕೋಟ್ಯಾನುಕೋಟಿ ದೇವರು ದೇವತೆಗಳು ಹಸುವಿನಲ್ಲಿ ನೆಲೆಸಿದ್ದಾರೆ ಎಂಬುದು ನಂಬುತ್ತೇವೆ. ಹಸುವನ್ನ ನಾವು ಗೋಮಾತೆ ಎಂದು ಕರೆಯುವ ಮೂಲಕ ಅವುಗಳಿಗೆ ತಾಯಿಯ ಸ್ಥಾನವನ್ನ ನೀಡಲಾಗಿದೆ. ಪಿತೃಪಕ್ಷದ ಅವಧಿಯಲ್ಲಿ ಮನೆ ಬಾಗಿಲಿಗೆ ಹಸುಗಳು ಬಂದ್ರೆ ಅದನ್ನ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಪಿತೃಪಕ್ಷದ ಸಮಯದಲ್ಲಿ ಹಸು ನಿಮ್ಮ ಮನೆಯ ಬಾಗಿಲಿಗೆ ಬಂದ್ರೆ ನೀವು ನಿಮ್ಮ ಪೂರ್ವಜರು ನಿಮ್ಮಿಂದಾಗಿ ಸಂತುಷ್ಟರಾಗಿದ್ದಾರೆ ಎಂದರ್ಥ. ಪಿತೃಪಕ್ಷದ ಅವಧಿಯಲ್ಲಿ ಈ ಕೆಲಸವನ್ನ ಮಾಡಿ. ಪಿತೃಪಕ್ಷದ ಸಮಯದಲ್ಲಿ ಎಲ್ಲಾ ಜೀವಿಗಳನ್ನ ಗೌರವಿಸಿ ಮತ್ತು ಅವುಗಳಿಗೆ ಆಹಾರವನ್ನ ನೀಡಿ. ಜೀವಿಗಳಿಗೆ ಆಹಾರ ನೀಡೋದ್ರಿಂದ ಪೂರ್ವಜರ ಆಶೀರ್ವಾದ ಸಿಗುತ್ತೆ ಎನ್ನುವ ನಂಬಿಕೆ ಇದೆ. ಈ ಸಮಯದಲ್ಲಿ ಈ ಅವಧಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ನೀಡೋದ್ರಿಂದ ಪಿತೃದೋಷ ಕೂಡ ನಿವಾರಣೆಯಾಗುವುದು. ಅಷ್ಟು ಮಾತ್ರವಲ್ಲ, ಈ ಸಮಯದಲ್ಲಿ ನಾವು ಪ್ರತಿದಿನವೂ ನಮ್ಮ ಪಿತೃಗಳಿಗೆ ತರ್ಪಣವನ್ನ ಅರ್ಪಿಸಬೇಕು. ಇದರಿಂದಾಗಿ ಪಿತೃಗಳ ಆತ್ಮವು ಮೋಕ್ಷವನ್ನ ಪಡೆಯುತ್ತದೆ. ಇರುವೆಗಳು ಹದಿನೈದು ದಿನಗಳ ಪಿತೃಪಕ್ಷದ ಸಮಯದಲ್ಲಿ ಇರುವೆಗಳು ಇದ್ದಕ್ಕಿದ್ದಂತೆ ನಿಮ್ಮ ಮನೆಯಲ್ಲಿ ಕಾಣಿಸಿಕೊಳ್ಳಲು ಆರಂಭಿಸಿದ್ರೆ ಅದನ್ನ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಪೂರ್ವಜರಿಗೆ ಶಾಂತಿಯನ್ನು ಒದಗಿಸಲು ಇರುವೆಗಳು ಒಂದು ಮಾಧ್ಯಮ ಎಂದು ಹೇಳಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಪಿತೃಪಕ್ಷದ ಅವಧಿಯಲ್ಲಿ ಇರುವೆಗಳು ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ತಪ್ಪದೇ ಅವುಗಳಿಗೆ ತಿನ್ನಲು ಆಹಾರವನ್ನ ನೀಡಬೇಕು. ಇನ್ನ ಕೆಲವೊಮ್ಮೆ ಜಾತಕದಲ್ಲಿನ ಗ್ರಹಗಳ ಕೆಟ್ಟ ಪ್ರಭಾವದಿಂದ ಪಿತೃದೋಷ ಉಂಟಾದ್ರೆ, ಇನ್ನು ಕೆಲವೊಮ್ಮೆ ಪಿತೃಗಳ ಕೋಪದಿಂದ ಕೂಡ ಪಿತೃದೋಷ ಉಂಟಾಗುತ್ತೆ. ಪಿತೃದೋಷದಿಂದ ಮುಕ್ತಿಯನ್ನ ಹೊಂದೋದಕ್ಕಾಗಿ ನಾವು ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳ ಹೆಸರಿನಲ್ಲಿ ಶ್ರಾದ್ದವನ್ನ, ಪಿಂಡದಾನವನ್ನ ಮತ್ತು ತರ್ಪಣವನ್ನ ಮಾಡುತ್ತೇವೆ. ಇದಲ್ಲದೆ ಇದಲ್ಲದೆ ನಾವು ಪಿತೃಗಳ ಹೆಸರಿನಲ್ಲಿ ಕಾಗೆ, ಹಸುವಿಗೆ ಆಹಾರವನ್ನ ನೀಡಿ ಮತ್ತು ಬ್ರಾಹ್ಮಣರಿಗೆ, ಬಡವರಿಗೆ ದಾನವನ್ನ ನೀಡ್ತೇವೆ. ಎರಡ್ ಸಾವಿರದ ಇಪ್ಪತ್ತೈದರ ಪಿತೃಪಕ್ಷವು ಸೆಪ್ಟೆಂಬರ್ ಏಳರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಇರಲಿದೆ. ಈ ಅವಧಿಯಲ್ಲಿ ನಾವು ಕೆಲವೊಂದು ಕೆಲಸಗಳನ್ನ ಮಾಡುವುದು ನಿಷಿದ್ಧವಾಗಿರುತ್ತದೆ. ಪಿತೃಪಕ್ಷದ ಅವಧಿಯಲ್ಲಿ ನಾವು ಈ ಕೆಲಸವನ್ನ ಮಾಡೋದ್ರಿಂದ ಪಿತೃದೋಷಕ್ಕೆ ಗುರಿಯಾಗುತ್ತೇವೆ. ಪಿತೃಗಳ ಇಷ್ಟಾರ್ಥಗಳನ್ನ ಈಡೇರಿಸದೇ ಇರುವುದು, ಕೆಲವೊಮ್ಮೆ ನಮ್ಮ ಮರಣ ಹೊಂದಿದ ಕುಟುಂಬದವರು ಪಿತೃಗಳ ಇಷ್ಟಾರ್ಥವನ್ನ ಈಡೇರಿಸದೇ ಇರುವುದು. ಕೆಲವೊಮ್ಮೆ ನಮ್ಮ ಮರಣ ಹೊಂದಿದ್ದ ಕುಟುಂಬದವರು ಸಾಯೋದಕ್ಕೂ ಮುನ್ನ ಕೆಲವೊಂದು ಆಸೆಗಳನ್ನ ಇಟ್ಕೊಂಡಿರಬಹುದು. ಅವರ ಆ ಆಸೆಯು ಈಡೇರೋದಕ್ಕೂ ಮುನ್ನ ಅವರು ಮರಣ ಹೊಂದಿರಬಹುದು. ಅಂತಹ ಸಂದರ್ಭದಲ್ಲಿ ನಾವು ಅವರು ಈಡೇರದ ಆಸೆಗಳು ಯಾವುವು ಎಂಬುದನ್ನು ಅರ್ಥೈಸಿಕೊಳ್ಬೇಕು. ಅವರ ಆಸೆಗಳನ್ನ ಪಿತೃಪಕ್ಷದಲ್ಲಿ ಈಡೇರಿಸಲು ಪ್ರಯತ್ನಿಸಬೇಕು. ಅವರ ಈಡೇರದ ಆಸೆಯನ್ನ ನಮಗೆ ಈಡೇರಿಸಲು ಸಾಧ್ಯವಾಗದೇ ಇದ್ದಾಗ ಅವರು ನಮ್ಮ ಮೇಲೆ ಕೋಪಿಸಿಕೊಳ್ಬಹುದು. ಶ್ರಾದ್ದ ಕಾರ್ಯ ಮಾಡದೇ ಇರುವುದು ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಪಿಂಡದಾನ ಅಥವಾ ಶ್ರಾದ್ದ ಮಾಡೋದ್ರಿಂದ ಪಿತೃದೋಷಕ್ಕೆ ಕಾರಣವಾಗುತ್ತೆ. ಪಿಂಡದಾನ ಶ್ರಾದ್ದವನ್ನ ಮಾಡೋದ್ರಿಂದಾಗಿ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ಇದರಿಂದಾಗಿ ಅವರು ಕೋಪಗೊಳ್ತಾರೆ. ನಾವು ಮಾಡುವಂತಹ ಈ ತಪ್ಪಿನಿಂದಾಗಿ ನಮ್ಮ ಸಂಪೂರ್ಣ ಕುಟುಂಬವೇ ಪಿತೃದೋಷಕ್ಕೆ ಗುರಿಯಾಗಬೇಕಾಗತ್ತೆ. ಇಂತಹ ಗಿಡ ಮರಗಳನ್ನ ಕಡಿಯೋದ್ರಿಂದ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಕೆಲವೊಂದು ಮರಗಳನ್ನ ಗಿಡಗಳನ್ನ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಶಾಸ್ತ್ರದಲ್ಲಿ ಪವಿತ್ರವೆಂದು ಹೇಳಲಾದ ಗಿಡ ಹಾಗೂ ಮರಗಳು ನಾವು ದೈವಿಕ ಶಕ್ತಿಯ ರೂಪವೆಂದು ಪೂಜಿಸುತ್ತೇವೆ. ಉದಾಹರಣೆಗೆ ಆಲದ ಮರ, ಅರಳಿ ಮರ, ಬೇವಿನ ಮರ, ಬಿಲ್ವೆ ಪತ್ರೆ, ತುಳಸಿ ಗಿಡ ಇತ್ಯಾದಿಗಳಿವೆ. ಇಂತಹ ಪವಿತ್ರವೆಂದು ಮತ್ತು ಪೂಜನೀಯವೆಂದು ಪರಿಗಣಿಸಲಾದ ಗಿಡ ಮತ್ತು ಮರಗಳನ್ನ ನಾವು ಪಿತೃಪಕ್ಷದಲ್ಲಿ ಕಡಿಯಬಾರದು. ಇವರನ್ನ ಅವಮಾನಿಸೋದು. ಶಾಸ್ತ್ರಗಳ ಪ್ರಕಾರ ಸಂಬಂಧಿಕರ ಅಥವಾ ಮರಣ ಹೊಂದಿದ ಕುಟುಂಬದ ಸದಸ್ಯರ ಅಂತ್ಯಕ್ರಿಯೆಯನ್ನ ವಿಧಿವಿಧಾನಗಳ ಪ್ರಕಾರ ನಡೆಸದೇ ಇದ್ರೆ ಅವರ ಆತ್ಮ ಮೋಕ್ಷವನ್ನ ಪಡೆದುಕೊಳ್ಳದೆ ಅಲದಾಡುತ್ತಲೇ ಇರುತ್ತದೆ. ಇದು ಕುಟುಂಬದ ಮೇಲೆ ಪಿತೃದೋಷವನ್ನ ಉಂಟು ಮಾಡುತ್ತೆ. ಅಲ್ಲದೆ ತನ್ನ ಹೆತ್ತವರನ್ನ ಅವಮಾನಿಸುವ ವ್ಯಕ್ತಿಯು ಪಿತೃದೋಷವನ್ನ ಅನುಭವಿಸಬೇಕಾಗಬಹುದು. ಆದ್ದರಿಂದ ಪೋಷಕರು ಅಥವಾ ಅವರ ಸಮಾನ ಸ್ಥಾನಮಾನ ಜನರನ್ನ ಎಂದಿಗೂ ಅವಮಾನಿಸಬೇಡಿ. ಇವುಗಳಿಗೆ ಹಿಂಸೆಯನ್ನ ನೀಡುವುದು. ಪಿತೃಗಳು ಪಿತೃಪಕ್ಷದ ಅವಧಿಯಲ್ಲಿ ನೇರವಾಗಿ ನಿಮಗೆ ಕಾಣಿಸಿಕೊಳ್ಳುವುದಿಲ್ಲ. ಬದಲಾಗಿ ಕಾಗೆ, ನಾಯಿ, ಹಸು ಮುಂತಾದ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಭೂಮಿಗೆ ಆಗಮಿಸ್ತಾರೆ. ಹಾಗಾಗಿ ಪಿತೃಪಕ್ಷದ ಅವಧಿಯಲ್ಲಿ ನಾವು ಪ್ರಾಣಿ ಪಕ್ಷಿಗಳಿಗೆ ಹಿಂಸೆಯನ್ನ ನೀಡಬಾರದು. ಅವುಗಳಿಗೆ ನೋವಾಗುವಂತೆ ನಾವು ನಡೆದುಕೊಳ್ಬಾರ್ದು. ಈ ಸಮಯದಲ್ಲಿ ನಾವು ಪ್ರಾಣಿ ಪಕ್ಷಿಗಳಿಗೆ ಹಿಂಸೆಯನ್ನ ನೀಡೋದ್ರಿಂದ ಪಿತೃದೋಷ ಎದುರಾಗುತ್ತೆ. ಇಂತಹ ತಪ್ಪುಗಳನ್ನ ಮಾಡೋದು. ಪಿತೃಪಕ್ಷದ ಸಮಯದಲ್ಲಿ ಕೂದಲು ಮತ್ತು ಉಗುರುಗಳನ್ನ ಕತ್ತರಿಸೋದು, ಮಾಂಸ ಮತ್ತು ಮದ್ಯ ಸೇವಿಸೋದು, ಸಾತ್ವಿಕತೆಯನ್ನ ಕಾಪಾಡಿಕೊಳ್ಳದೆ ವರ್ತಿಸೋದು ಅಥವಾ ಐಷಾರಾಮಿ ಜೀವನವನ್ನ ನಡೆಸೋದು ಸಹ ಪೂರ್ವಜರ ಕೋಪಕ್ಕೆ ಗುರಿಯಾಗುತ್ತೆ. ಇದರಿಂದಾಗಿ ಪಿತೃದೋಷ ಉಂಟಾಗುತ್ತೆ. ಪಿತೃಪಕ್ಷದ ಹದಿನೈದು ದಿನಗಳ ಕಾಲ ನಿಷೇಧಿಸಲಾದ ಯಾವುದೇ ಕೆಲಸವನ್ನ ನಾವು ಮಾಡಬಾರದು. ಈ ಸಮಯದಲ್ಲಿ ಸರಳ ಮತ್ತು ಸಾತ್ವಿಕ ಜೀವನವನ್ನ ಮಾತ್ರ ನಡೆಸಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.